ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಯಾವುದೇ ರೀತಿಯ ಮೀನು ಫ್ರೈ ಮಾಡಿದರೂ ತುಂಬ ಚೆನ್ನಾಗಿ ಬರಲ್ಲ, ಟೇಸ್ಟ್ ಬರಲ್ಲ, ಖಡಕ್ಕಾಗಲ್ಲ, ಜ್ಯೂಸಿ ಇರಲ್ಲ ಒಳಗಡೆ. ಈ ರೀತಿ ಹಲವಾರು ಪ್ರಶ್ನೆಗಳಿವೆ, ಹಲವಾರು ಪ್ರಾಬ್ಲಮ್ಸ್ ಇದೆ ಅಲ್ವಾ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸಿಂಪಲಾಗಿ ಮೀನು ಫ್ರೈ ಹಾಗೂ ಅದರೊಂದಿಗೆ ಕೆಲವು ಟಿಪ್ಸ್. ನಾಲ್ಕು ಬಂಗಡೆ ಮೀನು ತೊಗೊಳ್ತೀನಿ ಹಾಗೂ ಬೇರೆ ಯಾವುದೇ ಮೀನು ನೀವು ತೊಗೊಳ್ಬೋದು. ಸರಿಯಾಗಿ ಅದಕ್ಕೆ ಕಟ್ಟನ್ನು ನಾವು ಹಾಕಬೇಕು. ಮಸಾಲಕ್ಕೆ ನಾನು ಮನೆಯಲ್ಲೇ ಮಾಡಿದ ಬ್ಯಾಡಗಿ ಚಿಲ್ಲಿ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಹೊರಗಡೆದು ಕೂಡ ತೊಗೊಂಡು ಬರ್ಬೋದು. ಜಾಸ್ತಿ ಖಾರ ಇರಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇದರಿಂದ ಮಸಾಲ ಜಾಸ್ತಿ ಆಗುತ್ತೆ. ಹಾಗೂ ಕಾಲು ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಪೌಡರ್ ಹಾಗೂ ಅರಶಿನ ಪೌಡ್ರ್ ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಚಮಚದಷ್ಟು ರೈಸ್ ಫ್ಲೋರ್ ಹಾಕ್ತಾ ಇದ್ದೀನಿ. ರೈಸ್ ಫ್ಲೋರ್ ನಿಮಗೆ ಸ್ವಲ್ಪ ಖಡಕ್ಕಾಗಿ ಬೇಕಿದ್ರೆ ಮಾತ್ರ, ಅಥವಾ ಮೆಣಸು ತುಂಬ ಖಾರ ಇದೆ ಪೌಡರ್ ಅಂತಾದರೆ ನೀವು ರೈಸ್ ಫ್ಲೋರ್ ಸ್ವಲ್ಪ ಆ್ಯಡ್ ಮಾಡಿ, ಅದು ಬ್ಯಾಲೆನ್ಸ್ ಆಗುತ್ತೆ. ಒಂದು ಚಮಚದಷ್ಟು ವೆನಿಗರ್ ಹಾಕಿದ್ದೀನಿ. ನೀವು ಅದರ ಬದಲು ಲಿಂಬೆ ರಸ ಕೂಡ ಹಾಕ್ಬೋದು. ಸ್ಟ್ರಾಂಗ್ ವೆನಿಗರ್ ಹಾಕಿದ್ದೀನಿ, ನೀರು ಸೇರಿಸಿದ್ದಲ್ಲ. ಹಾಗೂ ಅದರೊಂದಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಸ್ವಲ್ಪ ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಸೇರಿಸಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಪೇಸ್ಟನ್ನು ಕಲಸೋಣ. ತುಂಬ ನೀರು ನೀರು ಕೂಡ ಆಗಬಾರ್ದು, ತುಂಬ ದಪ್ಪನೂ ಕೂಡ ಇರಬಾರ್ದು. ನೋಡಿ, ಈ ರೀತಿ ಬರಬೇಕು. ಈ ರೀತಿ ಇದ್ದರೆ, ನೀರಿನಂಶ ಇದ್ದರೆ ಸ್ವಲ್ಪ ಮಸಾಲ ಒಳಗಡೆ ತನಕ ಎಳೆಯುತ್ತೆ. ಡ್ರೈ ಡ್ರೈ ಆಗಿ ಮಾಡಬೇಡಿ ಅಥವಾ ತುಂಬ ನೀರು ನೀರಾಗಿ ಮಾಡಬೇಡಿ, ಕೋಟಿಂಗ್ ಸರಿಯಾಗಿ ಕೂರುವುದಿಲ್ಲ ಫ್ರೈ ಮಾಡುವಾಗ. ಇವಾಗ ಮೀನನ್ನು ಕೈಯಲ್ಲಿ ಈ ರೀತಿ ಹಿಡಿಬೇಕು, ಆವಾಗ ಮಾತ್ರ ಒಳಗಡೆ ಕರೆಕ್ಟಾಗಿ ನಾವು ಕಟ್ ಮಾಡಿದ್ವಿ ನೋಡಿ, ಅದರ ಒಳಗಡೆ ಮಸಾಲ ಹೋಗುತ್ತೆ. ಮಸಾಲ ಹಾಕುವಾಗ ತುಂಬ ಓವರಾಗಿ ಕೂಡ ಹಾಕುವುದಲ್ಲ ನೋಡಿ, ಈ ರೀತಿ ಕರೆಕ್ಟಾಗಿ ಒಳಗಡೆಯಿಂದ ಹಾಕಿದರೆ ಆಯಿತು. ಇವಾಗ ನೋಡಿ, ಕೆಳಗಡೆ ಇಟ್ಟು ಮಸಾಲ ನಾವು ಈ ರೀತಿ ಹಾಕ್ತೀವಿ. ಆವಾಗ ಅದರ ಒಳಗಡೆ ಉಂಟು ನೋಡಿ, ನಾವು ಕಟ್ ಹಾಕ್ತೀವಿ, ಅದರ ಒಳಗಡೆ ಮಸಾಲ ಹೋಗಲ್ಲ ನೋಡಿ. ನಾವು ಈ ರೀತಿ ಬೆಂಡ್ ಮಾಡಿ ಹಾಕಿದರೆ ಮಾತ್ರ ಅದು ಮಸಾಲ ಕರೆಕ್ಟ್ ಒಳಗಡೆ ತನಕ ಹೋಗುತ್ತೆ ಹಾಗೂ ಟೇಸ್ಟಾಗಿ ಕೂಡ ಬರುತ್ತೆ ಮೀನು. ಓಕೆ, ಹಾಗೂ ಮಸಾಲ ಹಾಕಿದ ತಕ್ಷಣ ಯಾವತ್ತೂ ಮೀನನ್ನು ನಾವು ಫ್ರೈ ಮಾಡಬಾರ್ದು. ಅದನ್ನು ಅಟ್ಲೀಸ್ಟ್ ನಾವು ಒಂದು ಗಂಟೆ ಆದರೂ ಹಾಗೇ ಬಿಡಬೇಕು, ಆವಾಗ ಚೆನ್ನಾಗಿ ಇಳಿಯುತ್ತೆ. ಮಸಾಲ ಹಾಕಿದ ಮೇಲೆ ಯಾವತ್ತೂ ಮೀನನ್ನು ಫ್ರಿಜ್ಜಲ್ಲಿ ಇಟ್ಟುಬಿಡಿ, ಆವಾಗ ಅದು ಚಪ್ಪೆ ರೀತಿ ಆಗಲ್ಲ ಅಥವಾ ನೀರು ಅದರದ್ದು ಬಿಡೋದಿಲ್ಲ. ಓಕೆ, ಇವಾಗ ಒಂದು ಗಂಟೆ ಆದಮೇಲೆ ಕರೆಕ್ಟಾಗಿ ಮತ್ತೊಮ್ಮೆ ಮಸಾಲದಲ್ಲಿ ಮಿಕ್ಸ್ ಮಾಡಿ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕಂದ್ರೆ ಕಾವಲಿ ಬಿಸಿಯಾಗಿ ಎಣ್ಣೆ ಬಿಸಿ ಆದಮೇಲೆ ನೀವು ಮೀನನ್ನು ಈ ರೀತಿ ಹಾಕಬೇಕು. ಹಾಗೂ ಮೀನು ಹಾಕುವಾಗ ಗ್ಯಾಸ್ ಹೈ ಫ್ಲೇಮಲ್ಲಿರಲಿ, ಆಮೇಲೆ ಫ್ರೈ ಆಗುವಾಗ ಅದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮೇಲ್ಗಡೆಯಿಂದ ಮುಚ್ಚಿಬಿಡಿ. ಈ ರೀತಿ ನೀವು ಫ್ರೈ ಮಾಡಬೇಕು ಮೀನನ್ನು.
ಯಾವಾಗ ಮೇಲ್ಗಡೆಯಿಂದ ಮಸಾಲ ಸ್ವಲ್ಪ ಲೈಟಾಗಿ ಫ್ರೈ ಆಗ್ತಾ ಬರುತ್ತೆ ನೋಡಿ, ಅಂದರೆ ಸ್ವಲ್ಪ ಇದಾಗುತ್ತೆ ನೋಡಿ, ಆವಾಗ ನೀವು ಮೆಲ್ಲನೆ ಕೆಳಗಡೆಯಿಂದ ಈ ರೀತಿ ಟರ್ನ್ ಮಾಡಿ. ಇವತ್ತು ನಾನು ಸ್ವಲ್ಪ ಖಡಕ್ಕಾಗಿ ಮೀನು ಫ್ರೈ ಮಾಡ್ತಾ ಇದ್ದೀನಿ, ಯಾಕೆಂದರೆ ಇದಕ್ಕೆ ರೈಸ್ ಫ್ಲೋರೆಲ್ಲ ಹಾಕೋದ್ರಿಂದ ಚೆನ್ನಾಗಿ ಖಡಕ್ಕಾಗಿದ್ದು ಫ್ರೈ ಆಗುತ್ತೆ. ಇನ್ನೂ ಕೂಡ ತುಂಬ ಟೇಸ್ಟ್ ಬರಬೇಕಂತಾದರೆ ಟರ್ನ್ ಮಾಡ್ತೀರಿ ನೋಡಿ, ಆ ಟೈಮಲ್ಲಿ ನೀವು ಸೈಡಲ್ಲಿ ಸ್ವಲ್ಪ ನೀರುಳ್ಳಿ ಹಾಗೂ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ ನೋಡಿ, ಅದರ ಫ್ಲೇವರೇ ಚೇಂಜ್ ಆಗುತ್ತೆ ಹಾಗೂ ಒಳ್ಳೆ ಟೇಸ್ಟ್ ಬರುತ್ತೆ. ಅದರೊಂದಿಗೆ ಕರಿಬೇವು ಸೊಪ್ಪು ಕೂಡ ಹಾಕಿಬಿಡಿ ನೋಡಿ. ಹೀಗೆ ಟರ್ನ್ ಮಾಡಿ ಆದಮೇಲೆ ಹಾಕಬೇಕು, ಮೊದಲು ಹಾಕಬಾರ್ದು, ಅದು ಕಪ್ಪಾಗುತ್ತೆ ಆಮೇಲೆ. ಓಕೆ, ಒಂದು ಸೈಡ್ ಫ್ರೈ ಆಗಿದೆ, ಮೆಲ್ಲನೆ ತೆಗೆದು ಇವಾಗ ಇದನ್ನು ಬಾಳೆ ಎಲೆ ಮೇಲೆ ಹಾಕಿ. ಬಾಳೆ ಎಲೆ ಮೇಲೆ ಹಾಕಿದರೆ ಅದಕ್ಕೊಂದು ಟೇಸ್ಟೇ ಬೇರೆ, ಇನ್ನೂ ಕೂಡ ರುಚಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದ್ದು ಫ್ರೈ ಆಗಿದೆ ನೋಡಿ. ಚೂರು ಕೂಡ ತಳ ತಾಗಲ್ಲ, ಕರೆಕ್ಟಾಗಿ ಮಸಾಲ ಮೇಲೆ ಕುತ್ಕೊಂಡಿದೆ, ಸಿಪ್ಪೆ ಎದ್ದು ಬರಲಿಲ್ಲ, ಏನು ಕೂಡ ಆಗಲಿಲ್ಲ, ಖಡಕ್ಕಾಗಿ ಫ್ರೈ ಆಗಿದೆ ಮೇಲ್ಗಡೆಯಿಂದ. ಇವಾಗ ನಾನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ಒಳಗಡೆಯಿಂದ ಎಷ್ಟೊಂದು ಜ್ಯೂಸಿ ಆಗಿದೆ ಇದು ನೋಡಿ. ತುಂಬ ಡ್ರೈ ಡ್ರೈ ಇರಲ್ಲ ನೋಡಿ, ಎಷ್ಟು ಸಾಫ್ಟ್ ಇದೆ, ಒಳಗಡೆಯಿಂದ ಚೆನ್ನಾಗಿ ಜ್ಯೂಸಿಯಾಗಿ ಬಂದಿರುತ್ತೆ. ಖಂಡಿತವಾಗ್ಲೂ ಈ ರೀತಿ ನೀವು ಟ್ರೈ ಮಾಡಿ, ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ನಿಮಗೂ ಇದು ತುಂಬ ಸುಲಭ ಮಾಡಲಿಕ್ಕೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಯಿತು ಅಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನಾಳೆ ಸಿಗ್ತೀನಿ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.